ನಟ ಗಣೇಶ್ ಅವರ ಬಗ್ಗೆ ಬರ್ತಿರೋದು ಅತಿ ದೊಡ್ಡ ಕರೀದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ನಟ ಗಣೇಶ್ ಅವರು ನೀಡುವ ಏನು ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದೆ. ನಟ ಗಣೇಶ್ ಅವರು ಚೆಲ್ಲಾಟ ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಬಂದಂಥವ್ರು. ಇದು ಹಿಂದೆನೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅವರು ಕಾಮಿಡಿ ಪಾತ್ರಗಳಲ್ಲಿ ಅಹಂ ಪ್ರೇಮಸ್ಮಿ ಅದು ಇದರಲ್ಲೆಲ್ಲ ಅಭಿನಯಿಸಿದರು. ಆದರೆ ನಟ ಗಣೇಶ್ ಅವರು ಚೆಲ್ಲಾಟ, ಮುಂಗಾರು ಮಳೆ, ಸರ್ಕಸ್ ಹೀಗೆ ಒಳ್ಳೊಳ್ಳೆ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ಕೊಡ್ಕೊಂಡೇ ಬಂದರು. ಆದರೆ ನಂತರ ದಿನಗಳಲ್ಲಿ ಬಂದ ಸಿನಿಮಾಗಳೆಲ್ಲ ಸ್ವಲ್ಪ ಫ್ಲಾಪ್ ಆಗಲು ಶುರುವಾಯಿತು. ಇತ್ತೀಚೆಗೆ ತನಕ ಕೂಡ ಸಿನಿಮಾಗಳು ಮಾಡ್ಕೊಂಡು ಬಂದರು. ಅಂದರೆ ಸುಮಾರು ಈಗ ಮೂರು ನಾಲ್ಕು ವರ್ಷಗಳ ಕಳೆದು ಹೋದ ಸಿನಿಮಾ ಮಾಡಿ ಅಂತ ಹೇಳ್ಬೋದು. ತದನಂತರ ಯಾವ ಸಿನಿಮಾಗಳು ಕೂಡ ಬರಲಿಲ್ಲ. ಸಖತ್ ಸಿನಿಮಾನೇ ಕೊನೆಯ ಸಿನಿಮಾನೂ ಸಹ ಆಯಿತು, ಅದು ಕೂಡ ಫ್ಲಾಪ್ ಆಗಿ ಹೋಯಿತು. ಯಾಕೋ ಇತ್ತೀಚೆಗೆ ಗಣೇಶ್ ಅವರ ಕತೆ ಆಯ್ಕೆಗಳು ತಪ್ಪಾಗ್ತಿದೆಯೋ ಬೇರೆದ್ರಲ್ಲಿ ತಪ್ಪಾಗ್ತಿದೆಯೋ ಗೊತ್ತಿಲ್ಲ. ಆದರೆ ಯಾವುದೇ ಸಿನಿಮಾ ಮಾಡೋಕ್ಕೋದ್ರೂ ಕೂಡ ಅಟ್ಟರ್ ಫ್ಲಾಪ್ ಆಗ್ತಾಯಿತ್ತು. ಇದೇ ಕಾರಣ ಗಣೇಶ್ ಅವರ ಸದ್ಯ ಉದ್ಯಮದ ಕಡೆ ಕೂಡ ಒಲವು ಮಾಡಿದ್ದಾರೆ. ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ಸುಮಾರು ನಾಲ್ಕೈದು ವರ್ಷಗಳಿಂದ ಕೂಡ ಚಿತ್ರರಂಗದ ಅಷ್ಟು ಸಕ್ರಿಯವಾಗಿ ಅವ್ರು ಯಾವ ಸಿನಿಮಾಗಳು ಕೂಡ ಕಾಣಿಸ್ಕೊಳ್ತಿಲ್ಲ. ಬಟ್ ಯಾವುದೋ ಸಿನಿಮಾ ನಡೀತಾ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ಆ ಸಿನಿಮಾನು ಕೂಡ ಎಲ್ಲಿ ಹೇಗಿದೆ, ಯಾವ ಹಂತದಲ್ಲಿ ಯಾವುದೇ ಅವರು ಅಧಿಕೃತ ಎಲ್ಲಿ ಕೂಡ ಮಾಹಿತಿಗಳು ಬಿಟ್ಕೊಟ್ಟಿಲ್ಲ. ಇದೇ ಕಾರಣದಿಂದ ನಟ ಗಣೇಶ್ ಅವರು ಸಿನಿಮಾ ರಂಗದ ಸಂಪೂರ್ಣ ದೂರ ಉಳಿದು ಉದ್ಯಮದ ಕಡೆ ಒಲವು ಮಾಡಿದ್ದಾರೆ.